ನಮಸ್ಕಾರ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಇದು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ one B H K flat. ಇದು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಆ, ಕಟ್ಟುತ್ತಿರುವಂತಹ one B H K flat ಆಗಿರುತ್ತೆ ಫ್ರೆಂಡ್. ಇಲ್ಲಿ ಸುಮಾರು ಜನ ಕಮೆಂಟ್ಗಳಲ್ಲಿ ನನಗೆ ಸಬ್ಸ್ಕ್ರೈಬರ್ ಹೊಸ ಹೊಸ ಬರೋದ್ರಿಂದ ಅವರು ಸಾಕಷ್ಟು ಜನ ಇಲ್ಲಿ ಕೇಳ್ತಾ ಇರ್ತಾರೆ. ನಾನು ಹೇಳಿದ್ದೇ ಹೇಳ್ತೀವಿ ಅನ್ಕೊಬೇಡಿ, ಬಟ್ ಇಲ್ಲಿ ಹೊಸ ಸಬ್ಸ್ಕ್ರೈಬರ್ಗೆ ಅಂತ ನಾನು ವಿಷಯ ತಿಳಿಸ್ತೀನಿ. ಸೊ ಇದು ನಾವು ಯಾವ ರೀತಿ ತಗೊಬೇಕು, ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ನಮಗೆ ಕೊಡಿ ಅಂತ ತಿಳಿಸಿದ್ರ. ಹಾಗಾಗಿ ನಾನು ವಿಷಯ ಎಲ್ಲ ಎಲ್ಲ ನಿಮಗೆ ತಿಳಿಸ್ತೀನಿ ನೋಡಿ. ಇದು one B H K flat ಏನು ನಿಮಗೆ ತಿಳಿಸೋದು, ಆ, ಹೇಳೋದು ಇಷ್ಟೇ. ಏನು ಇದು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ತಿರೋಂಥ ಫ್ಲ್ಯಾಟ್ ಆಗಿರುತ್ತೆ ಫ್ರೆಂಡ್. ನೀವು ಕೇಳೋ ಅಂಥ ವಿಷಯ ನೀವು ನೇರವಾಗಿ ಕೇಳ್ಬೋದು. ಇದು ಲೈವಲ್ಲಿ ನಿಮಗೆ ಬಂದಿದ್ದೀನಿ. ಆ ಲೈವ್ ತಗೊಂಡಾಗ ನಿಮಗೆ ಏನೇ ಕ್ವಶನ್ ಇದ್ದರೂ ನೀವು ನೇರವಾಗಿ ಆ, ಕೇಳಿ, ಇಲ್ಲ ಲೈವ್ ಆಗಿ ನಾವು ಉತ್ತರ ಕೊಡ್ತೀನಿ ಅಂತ ನಾನು ತಿಳಿಸ್ತೀನಿ ನೋಡಿ. ಇದು one B H K flat. ಇದು ಬೆಂಗಳೂರಲ್ಲಿ ಮಾತ್ರ ಆಗಿರುತ್ತೆ. ಇದು ಏನು ಬೆಂಗಳೂರು ನಿವಾಸಿಗಳಿಗೆ ಒನ್ ಬಿ ಎಚ್ ಕೆ ಫ್ಲ್ಯಾಟ್ಗಳು ಇದು ನಿವಾಸಿ ಆಗಿರುತ್ತೆ. ನಿಮಗೆ ತಗೊಬೇಕು ಅಂತ ಇಚ್ಛೆ ಇದ್ದವರು ಸದ್ಯಕ್ಕೆ ಈಗ ವೆಬ್ಸೈಟು ಬಿಟ್ಟಿಲ್ಲ. ಏನೋ ಎಲೆಕ್ಷನ್ ಇರೋದ್ರಿಂದ ಈ ಪ್ರಧಾನಿ ಸೀಟು ನರೇಂದ್ರ ಮೋದಿ ಅವರು ಇವತ್ತು ವಚನ ಸ್ವೀಕಾರ ಮಾಡಿದ್ದಾರೆ. ಬಟ್ ಇನ್ನು ನೋಡಬೇಕು, ಇನ್ನು ವೆಬ್ಸೈಟ್ ಓಪನ್ ಆಗಿಲ್ಲ. ಸದ್ಯದಲ್ಲಿ ನೆಕ್ಸ್ಟ್ ವೀಕಲ್ಲಿ ಓಪನ್ ಆಗುತ್ತೆ. ಅವಾಗ ಖಂಡಿತವಾಗಿ ಎಲ್ಲ ಡೀಟೇಲ್ಸ್ ನಿಮಗೆ ಮಾಹಿತಿ ಪ್ರಕಾರ ನಾನು ಕೊಡ್ತೀನಿ. ಯಾಕೆಂದರೆ ಈಗ ನಾನು ಹೇಳಿದ್ರು ಸಹ ವೆಬ್ಸೈಟು ಅದು ಓಪನ್ ಆಗ್ತಾಯಿಲ್ಲ. ಹಾಗಾಗಿ ನೀವು ಸದ್ಯಕ್ಕೆ ಇಷ್ಟು ಹೇಳ್ತೀನಿ friend. One B H K flat ಇದು ಬೆಂಗಳೂರಲ್ಲಿ ಏನು ನಿವಾಸಿಗಳು ಇರ್ತಾರೋ ಅಂಥವ್ರಿಗೆ ಮಾತ್ರ ಇದು ಅವಕಾಶ ಇರುತ್ತೆ. ಬೇರೆಯವ್ರಿಗೆ, ಆ, ಜಿಲ್ಲೆಗಳಿಗೆ ಇದು ಅವಕಾಶ ಇರಲ್ಲ. ಸುಮಾರು ಜನ ನೀವು ಕೇಳ್ತೀರ ನಮಗೆ ಬಿದರಳ್ಳಿ ವಿಡಿಯೋ ಮಾಡಿ ಸರ್, ಗಾಣಿಗರಳ್ಳಿ ವಿಡಿಯೋ ಮಾಡಿ ಸರ್, ಪ್ರತಿಯೊಂದು ವಿಡಿಯೋ ಮಾಡಿ ಅಂತ. ಸದ್ಯದಲ್ಲಿ ನಾನು ವಿಡಿಯೋ ಇತ್ತೀಚೆಗೆ ಕಮ್ಮಿ ಮಾಡಿದ್ದೀನಿ. ಯಾಕೆಂದರೆ ನನಗೂ ಸ್ವಲ್ಪ ಬ- ಹೊರಗಡೆ ಕೆಲಸ ಇರೋದ್ರಿಂದ ನಾನು ಜಾಸ್ತಿ ವಿಡಿಯೋ ಮಾಡ್ತಾಯಿಲ್ಲ. ಬಟ್ ನಾನು ಮಾಡ್ತೀನಿ ಸದ್ಯದಲ್ಲಿ. ಆ, ಉಮೇಶ್ ಆ, ಸರ್, ದೊಡ್ಡನಾಗಮಂಗಲ ವಿಡಿಯೋ ಮಾಡಿ, ಆ, ಮತ್ತೆ ಯಾವಾಗ ಕೊಡ್ತಾರೆ ತಿಳಿಸಿ ಆ, ಅಂತ ಕೇಳಿದರೆ, ಇಲ್ಲಿ ಉಮೇಶ್ ಅವರು ಆಯ್ ಸರ್, ದೊಡ್ಡ ದೊಡ್ಡನಾಗಮಂಗಲ ವಿಡಿಯೋ ಮಾಡಿ ಮತ್ತೆ ಯಾವಾಗ ಕೊಡ್ತಾರೆ ಅಂತ ತಿಳಿಸಿ ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ಉಮೇಶ್ ಅವರೇ, ನೀವು ಗೊತ್ತು, ನಿಮ್ಮ ಸಂಘಗಳಲ್ಲಿ ಆದಷ್ಟು ಎಲ್ಲ ಕವರ್ ಮಾಡ್ತಾ ಇರ್ತೀರ ನೀವು. ಸುಮಾರು ಇಲ್ಲಿ ಸಂಘ ಮಾಡ್ಕೊಂಡಿದ್ದಾರೆ, ಆದಷ್ಟು ಅವರೇ ರಿಪ್ಲೈ ಎಲ್ಲ ನಿಮ್ಮ ಗ್ರೂಪ್ಗಳಲ್ಲೆಲ್ಲ ಕೊಡ್ತಾ ಇರ್ತಾರೆ. ಬಟ್ ನಾನು ಹೇಳೋದಿಷ್ಟೇ, ದೊಡ್ಡನಾಗಮಂಗಲ ವೀಡಿಯೋ ನಾನು ಮಾಡ್ತೀನಿ, ಬಟ್ ಕೊಡ್ತಾರೆ ಅನ್ನೋದು ಆ, ಸದ್ಯಕ್ಕೆ ಅದು ಸರ್ಕಾರ ಮೇಲೆ ಡಿಪೆಂಡ್ ಆಗಿರುತ್ತೆ. ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಆ, ಯಾವಾಗ ಕೊಡ್ತಾರೆ ಅಂತಲೇ ಅದು ಡಿಪೆಂಡ್ ಆಗುತ್ತೆ. ಸದ್ಯದಲ್ಲೇ ಕೊಡ್ಬೋದು. ಎಲೆಕ್ಷನ್ ಈ ಸದ್ಯಕ್ಕೆ ಅಡ್ಡ ಇರೋದ್ರಿಂದ ಇಲ್ಲಿ ಎಲ್ಲ ಮುಗೀತು. ಹಾಗಾಗಿ ಸದ್ಯದಲ್ಲೇ ಆ, ಕೊಡ್ತಾರೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಆ, ಇಲ್ಲಿ ವಾಸು ಡನಿಲ್ ಅಂತ, ಸರ್ ರೇಟ್ ಕಮ್ಮಿ ಮಾಡ್ತಾರಾ ಇಲ್ವಾ ಅದರ ಬಗ್ಗೆ ಹೇಳಿ ಸರ್. ಮೀಟಿಂಗ್ ಮಾಡಿ ಮಾಡಿದ್ದೀರಾ ಇಲ್ವಾ ಹೇಳಿ ಸರ್. ನಿಮಗೆ ರೇಟ್ ಬಗ್ಗೆ ಇತ್ತೀಚಿನ ದಿನಗಳಲ್ಲಿ ರೇಟ್ ಬಗ್ಗೆ ಸಾಕಷ್ಟು ನೀವು ಹೋರಾಟ ಮಾಡಿದ್ದಾರೆ. ಯಾಕೆಂದರೆ ಹಿಂದೆಲ್ಲೇ ಸುಮಾರು ಜನ ಡಿ ಕೆ ಶಿವಕುಮಾರ್ ಅವರ ಜನಸ್ಪಂದನ ಕಾರ್ಯಕ್ರಮದಲ್ಲಾಗಿರ್ಬೋದು ಅಥವಾ ಇನ್ನೊಂದು ಬೇರೆ ಕಡೆ ವಿಷಯ ಆಗಿರ್ಬೋದು, ಮತ್ತು ವಸತಿ ಸಚಿವ ಮತ್ತು ಸುರೇಶ್ ಅವರು ಏನೋ ಒಂದು ಜನ ಇದರಲ್ಲಿ ಜನದಲ್ಲಿ ಮೀಟಿಂಗ್ ಕರೆದು ಅಲ್ಲಿ ಅವರೇ ಸಹ ತಿಳಿಸಿದ್ದಾರೆ. ವಸತಿ ಸಚಿವರು ನಾನು ಆದಷ್ಟು ಕಮ್ಮಿ ಮಾಡ್ತೀನಿ ಅಂತ ತಿಳಿಸಿದರು. ಬಟ್ ಇಲ್ಲಿ ಇನ್ನೂ ಅದು ಕಾರ್ಯರೂಪಕ್ಕೆ ಬಂದಿಲ್ಲ. ಬಟ್ ಆಗ್ಬೋದು, ಅದು ಸ್ವಲ್ಪ ವೇಟ್ ಮಾಡಬೇಕಾಗುತ್ತೆ. ಎಲೆಕ್ಷನ್ ಇತ್ತು, ಈಗ ಪ್ರಧಾನಿ ಎಲ್ಲ ಆಗೋಗಿದ್ದಾರೆ. ಸದ್ಯದಲ್ಲೇ ಅದು ಕೋಡ್ ಆಫ್ ಕಂಡಕ್ಟ್ ಅನ್ನು ಏನು ತೆಗೆದಾದ್ಮೇಲೆ ಅದು ಮೀಟಿಂಗ್ ಆಗ್ಬೋದು. ಒಟ್ಟಿನಲ್ಲಿ ಇಲ್ಲಿ ಎಲ್ಲ ಪ್ರಯತ್ನ ಪಟ್ಟಿದ್ದಾರೆ, ಸದ್ಯದಲ್ಲಿ ಕಮ್ಮಿ ಮಾಡ್ಬೋದು ಅಂತ ನಮ್ಮ ಅನಿಸಿಕೆ. ಯಾಕೆಂದರೆ ವಸತಿ ಸಚಿವರಾದಂಥ ಜಮೀರ್ ಅಹಮದ್ ಅವರೇ ಖುದ್ದಾಗಿ ತಿಳಿಸಿದ್ದಾರೆ, ನಾವು ಏನು ಹಳೊಬ್ರು ಹಿಂದೆ ಏನು ಬುಕ್ ಮಾಡ್ಕೊಂಡಿರ್ತಾರೋ ಹಳೊಬ್ರು ಮಾತ್ರ, ಹೊಸೊಬ್ರಿಗೆ ಅವ್ರು ಹೇಳಿಲ್ಲ. ಹೊಸ್ದಾಗಿ ಬುಕ್ ಮಾಡೋರಿಗೆ ಮಾಮೂಲಿ ರೇಟ್ ಅಂತ ಹೇಳಿದ್ದಾರೆ. ಹಳೊಬ್ರು ಏನು ಬುಕ್ ಮಾಡ್ಕೊಂಡಿರ್ತಾರೋ ಅವ್ರಿಗೆ ಖಂಡಿತವಾಗಿ ನಾನು ಮುಖ್ಯಮಂತ್ರಿ ಜೊತೆ ಮಾತನಾಡಿ ನಾನು ಕಮ್ಮಿ ಮಾಡ್ತೀನಿ ಅಂತ ತಿಳಿಸಿದ್ದಾರೆ. ಕಮ್ಮಿ ಮಾಡ್ಬೋದು, ಯಾಕೆಂದರೆ ಅವರು ಸಚಿವರಾದ್ರಿಂದ ಹೇಳೋದ್ರಿಂದ ಖಂಡಿತವಾಗಿ ಅವ್ರು ಮಾಡ್ತಾರೆ. ವೆಯ್ಟ್ ಮಾಡಬೇಕಾಗುತ್ತೆ, ಇಲ್ಲಿ ಸಡನ್ಲಿ ಆಗಲ್ಲ, ಕಾದು ನೋಡಬೇಕು ಅವ್ರು ತಿಳಿಸೋದು ಏನು ಅನ್ನೋದು. ನಮಸ್ತೆ ಸರ್, ಬಿಳಿ ಜಾಜಿ ಕೆಲಸ ಶುರು ಆಗಿದೆಯಾ ಸರ್? ಏನು ಇಲ್ವಾ? ಬಿಳಿ ಜಾಜಿದು ನಿಮಗೆ ಏನು ತಿಳಿಸ್ತಾ ಇದ್ದೀನಿ, ಬಿಳಿ ಜಾಜಿ ಸದ್ಯದಲ್ಲೇ ಕೆಲಸ ಇಲ್ಲಿ ನಡೀತಾ ಇಲ್ಲ. ನಾನು ವಿಸಿಟ್ ಮಾಡಿದ್ದೀನಿ, ವಿಡಿಯೋಗಳು ಸುಮಾರು ಅಪ್ಲೋಡ್ ಮಾಡಿದ್ದೀನಿ. ಮೊನ್ನೆ ರೀಸೆಂಟಾಗಿ ಹದಿನೈದು ದಿನ ಮುಂಚೆ ನಿಮಗೆ ಬಿಳಿ ಜಾಜಿಯವರು ಹೋಗಿ ಬಂದಿದ್ದೀನಿ. ನೋಡಿದ್ರೆ ಬೇಜಾರಾಗುತ್ತೆ, ಇಲ್ಲಿ ಸರ್ಕಾರದವರು ಏನು ಮಾಡ್ತಾ ಇದ್ದಾರೆ ಅಂತ ಗೊತ್ತಾಯ್ತಲ್ಲ. ಇಲ್ಲಿ ಬಿಳಿ ಜಾಜಿ ತುಂಬ ದೊಡ್ಡ ಪ್ರಾಜೆಕ್ಟ್ ಅದು. ಅದು ಈಗ ಕೆಲಸ ಶುರು ಮಾಡಿದ್ರೆ ಹತ್ತತ್ರ ಎರಡು ವರ್ಷ ಮೂರು ವರ್ಷ ಬೇಕು ಕಂಪ್ಲೀಟ್ ಆಗೋಕ್ಕೆ, ಅಷ್ಟು ದೊಡ್ಡ ಪ್ರಾಜೆಕ್ಟ್ ಅದು. ಅಲ್ಲಿ ಸದ್ಯಕ್ಕೆ ಕೆಲಸ ಅಂತೂ ಇಲ್ಲಿ ಶುರುವಾಗಿಲ್ಲ. ನೀವು ಬಿಳಿ ಜಾಜಿ ಆಗಿರ್ಬೋದು, ಪಕ್ಕದಲ್ಲಿ ಗೋವಿಂದಪುರ ಆಗಿರ್ಬೋದು, ಆ ಸರೌಂಡಿಂಗೆಲ್ಲ ವೆಲ್ಡು ಆ ಸದ್ಯಕ್ಕೆ ಆಗ್ತಾಯಿಲ್ಲ. ಇನ್ನು ಇದು ತಗೊಂಡು ಗಾಣಿಗಳಿದ್ರು ಸಹ ಕಾಣ್ತಾ ಇಲ್ಲ, ಅದೂ ಆಯ್ತಾಯಿಲ್ಲ. ಸುಮಾರು ಕಡೆ ಎಲ್ಲ ನಿಂತಿದ್ದಾವೆ. ಕೆಂಚನಪುರ ಆಗಿರ್ಬೋದು, ಕೆಂಚನಪುರದ್ದು ಸಹ ಆಗ್ತಾಯಿಲ್ಲ, ಆದರೂ ಸಹ ಅಲ್ಲೇನು ಕೆಲಸ ಆಗ್ತಾಯಿಲ್ಲ ಸದ್ಯದಲ್ಲಿ. ಈಗ ಹೇಳ್ಬೇಕಂದ್ರೆ ಬಿಳಿ ಜಾಜಿ ಅದು ಒಂದು ಸದ್ಯಕ್ಕೆ ಯಾವ ಕೆಲಸ ಶುರು ಮಾಡ್ತಾರೆ ಅಂತ ವಿಸಿಟ್ ಮಾಡಿ ಕೇಳಿದಾಗೂ ಸಹ ಅವರು ತ್ರೀ ಮಂತ್ಸು ಸಿಕ್ಸ್ ಮಂತ್ಸ್ ಅಂತ ಹೇಳ್ತಾರೆ ಹೊರತು ಇಲ್ಲಿ ನಿಖ ನಿಖರವಾಗಿ ಇಲ್ಲ. ಅವ್ರಿಗೆ ಸರ್ಕಾರದಿಂದ ಹಣ ಬಿಡುಗಡೆ ಆಗ್ತಾ ಇಲ್ಲ ಅಂತ ಇಲ್ಲಿ ಸಾಕಷ್ಟು ತಿಳಿ ಮಾಹಿತಿ ಬರ್ತೈತೆ, ಅಲ್ಲಿರೋರು ತಿಳಿಸ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಮುದ್ದೇಶ್ ಅವರೇ, ನಾನು ನಿಮಗೆ ಇಷ್ಟು ಮಾತ್ರ ಮಾಹಿತಿ ಕೊಡ್ತೀನಿ. ಸದ್ಯದಲ್ಲೇ ಕೆಲಸ ಇಲ್ಲಿ ನಡೀತಾ ಇಲ್ಲ ಅಂತಲೇ ನಾನು ತಿಳಿಸ್ತೀನಿ.
ಫ್ರೆಂಡ್, ಅದೇ one B H K flat ಸಾಕಷ್ಟು ಜನ ಇಲ್ಲಿ ತಾಂಡಿದ್ರು. ಏನೋ one B H K flat ಇಲ್ಲಿ ಸುಮಾರು ಒಂದು ಮೂರು ವರ್ಷ ನಾಲ್ಕು ವರ್ಷದಿಂದ ಇಲ್ಲಿ ತಾಣ್ತಾ ಇದ್ದಾರೆ. ಸರ್ಕಾರದವರು ಆದಷ್ಟು ಇಲ್ಲಿ ಎಲ್ಲೂ ಕೆಲಸ ಶುರು ಮಾಡ್ತಿಲ್ಲ. ಈ ಜನಗಳು ಒಂದು ಲಕ್ಷ ಕಟ್ಟಿದ್ದಾರೆ, ಸುಮಾರು ಜನ ಸಂಘದವರು ಓಡಾಡ್ತಾ ಇದ್ದಾರೆ. ಬಟ್ ಇಲ್ಲಿ ಸರ್ಕಾರ ಯಾವುದ್ರ ಬಗ್ಗೆ ಇಲ್ಲಿ ತಾಣ್ತಾ ಇಲ್ಲ. ಕೊಳಗೇರಿ ಅಭಿವೃದ್ಧಿ ನಿಗಮ ಸ್ವಲ್ಪ ಇಂಟ್ರೆಸ್ಟ್ ಇದೆ. ಬಟ್ ಇಲ್ಲಿ ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ಒನ್ ಬಿ ಎಚ್ ಎ ಫ್ಲ್ಯಾಟಲ್ಲಿ ಆದಷ್ಟು ಗಮನ ಹರಿಸ್ಬೇಕು ಸರ್ಕಾರದವರು. ಇಲ್ಲಿ ಮುಖ್ಯಮಂತ್ರಿಯವರ ಕಾಂಟ್ಯಾಕ್ಟ್ ಮಾಡೋದಾಗಲಿ, ವಸತಿ ಸಚಿವರು ಭೇಟಿ ಮಾಡೋದಾಗಲಿ ಎಲ್ಲ ಖಂಡಿತವಾಗಿ ನಡಿಬೇಕು ಮುಂದಕ್ಕೆ ಕೆಲಸ ಅಂತಲೇ ತಿಳಿಸ್ತೀನಿ. ಬಟ್ ಇಲ್ಲಿ ಏನು ಅಂದರೆ ಇದು ಸುಮಾರು ಜನ ಇಲ್ಲಿ ಬಡವರೇ ಇರೋದು, ಇಲ್ಲಿ ಯಾರೂ ಶ್ರೀಮಂತರಿಲ್ಲ. ಈಗ ಸುಮಾರು ಜನ ಈಗ ಅಮೌಂಟು ಹೇಳಿರೋ ಲೆಕ್ಕಾಚಾರ ಜಾಸ್ತಿನೇ ಐತೆ. ಈಗ ಜನರಲ್ಗೆ ಎಂಟು ಲಕ್ಷದ ಐವತ್ತ್ಮೂರು ಸಾವಿರ ರೂಪಾಯಿ ಮಾಡಿದ್ದಾರೆ, ಎಸ್ ಸಿ ಎಸ್ ಟಿ ಅವ್ರಿಗೆ ಏಳು ಲಕ್ಷದ ಎಪ್ಪತ್ತ್ಮೂರು ಸಾವಿರ ರೂಪಾಯಿ ಮಾಡಿದ್ದಾರೆ. ಪ್ಲಸ್ ಅದರಲ್ಲಿ ರಿಜಿಸ್ಟ್ರೇಷನ್ ಖರ್ಚಾಗುತ್ತೆ, ಎಲ್ಲ ಸೇರಿ ಹತ್ತತ್ರ ಒಂಬತ್ತು ಚಿಲ್ಲರೆ ಇಲ್ಲಿ ಬಿದ್ದೋಗುತ್ತೆ ಅಂತಲೇ ಹೇಳ್ಬೋದು. ಮುದ್ದೇಸ್ಪತಿ ಮನು, ಕ್ಯಾನ್ಸಲ್ ಮಾಡ್ಬೋದಾ ಸರ್, ದುಡ್ಡು ಬರುತ್ತಾ ಸರ್? ಮುದ್ದೇಸ್ಪತಿ ಅವರೇ, ನೀವು ಕ್ಯಾನ್ಸಲ್ ಮಾಡಿದ್ರೆ ಖಂಡಿತವಾಗಿ ಅಮೌಂಟ್ ಬರುತ್ತೆ. ಅಮೌಂಟ್ ಬರೋದು ಅಂತ ನಾನು ಹೇಳ್ತಾ ಇಲ್ಲ. ಇಲ್ಲಿ ನೀವು ಕ್ಯಾನ್ಸಲ್ ಮಾಡ್ತೀರಾ, ನಿಮಗೆ ನೀವು ಹೋಗಿ ಒಂದು ಲೆಟ್ರ್ ಕೊಡಬೇಕು, ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ಅಪ್ಲಿಕೇಶನ್ ನಂಬರು. ನೀವು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಹೋಗಿ ನೀವು ಅಪ್ಲಿಕೇಶನ್ ಕೊಟ್ಟು ನೀವು ಕ್ಯಾನ್ಸಲ್ ಮಾಡ್ತೀವಿ ಅಂದರೆ ನಿಮಗೆ ಹಣ, ನೀವು ಐವತ್ತು ಸಾವಿರ ಕಟ್ಟಿದರು, ಒಂದು ಲಕ್ಷ ಕಟ್ಟಿದರು, ಅದು ಎರಡು ಆಪ್ಷನ್ ಇರುತ್ತೆ. ನೀವು ಎಷ್ಟು ಅಮೌಂಟ್ ಕಟ್ಟಿದ್ರೆ ಅಷ್ಟು ನಿಮಗೆ ತ್ರೀ ಮಂತ್ಸಲ್ಲಿ ಅಮೌಂಟ್ ಬರುತ್ತೆ. ಬಟ್ ನೀವು ಇಲ್ಲಿ ಏನು ಮಾಡ್ತೀರ ಅಂದರೆ ಇಲ್ಲಿ ಆದಷ್ಟು ಕ್ಯಾನ್ಸಲ್ಗಿಂತ ಇಲ್ಲ ಅಕ್ಕಪಕ್ಕದಲ್ಲಿ ಇರೋ ಕಡೆ ಚೇಂಜಸ್ ಮಾಡ್ಕೋಬೋದು. ಬಟ್ ಅದಕ್ಕೂ ಟೈಮೆನ್ಸ್ ಇಲ್ಲ, ಯಾಕೆಂದರೆ ಅದನ್ನು ಮೂರು ತಿಂಗಳು ಬೇಕು. ನೀವು ಲೆಟ್ರ್ ಕಳಿಸಿ ಅಲ್ಲಿಂದ ನಿಮಗೆ ರಿಪ್ಲೈ ಬಂದು ತಿರ್ಗಿ ನೀವು ಬೇರೆ ಕಡೆ ಬುಕ್ ಮಾಡೋಕ್ಕೆ ಹೋದರೂ ಅಲ್ಲೂ ಖಾಲಿ ಇದ್ದರೆ ಅದು ಡೇಂಜರು. ಈಗ ಹೆಂಗಾಗೈತೆ ಅಂದರೆ ನೀವು ಆಯಿತಾ ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ, ಇಲ್ಲ ಬೇರೆ ಕಡೆ ಚೇಂಜ್ ಮಾಡೋಕ್ಕಾಗಲ್ಲ, ಆ ಥರ ಇಲ್ಲಿ ನಿಮಗೆ ಇದೆ. ನಿಮಗೆ ಏನೂ ತೊಂದರೆ ಇಲ್ಲ ಅಂದರೆ ವೆಯ್ಟ್ ಮಾಡಿ, ನೋಡೋಣ. ಸರ್ಕಾರ ಕಾರ್ಯ ಸರ್ಕಾರ ಬರೋಷ್ಟ್ರೊಳಗೆ ನಿಮ್ಗೆ ಏನಾರ ಮಾಡ್ಬೋದನ್ನ ನೆಕ್ಸ್ಟು ಇಯರಲ್ಲಿ ಸ್ವಲ್ಪ ವೆಯ್ಟ್ ಮಾಡಿ. ಕ್ಯಾನ್ಸಲ್ ಮಾಡಿದ್ರೆ ದುಡ್ಡು ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ದುಡ್ಡೇನು ಮೋಸ ಆಗೋಲ್ಲ. ತ್ರೀ ಮಂತ್ಸಲ್ಲೊಳಗೆ ನಿಮಗೆ ಅಮೌಂಟ್ ಬರುತ್ತೆ ಅಂತಲೇ ನೀವು ತಿಳ್ತೀನಿ. ಸರ್ ಇದು ನಮಸ್ಕಾರ, ನಮ್ಮದು ಪಿ ಎಲ್ ಡಿದು ಚಿಕ್ಕಲ್ಲೂರು ರಾಂಪುರ ಹತ್ರ ಇಲ್ಲಿ ಚೇಂಜ್ ಮಾಡಬೋದು ಅಂತ ಕೇಳ್ತಾ ಇದ್ದಾರೆ ಇಲ್ಲಿ. ಬಟ್ ಇಲ್ಲಿ ಮೊಬೈಲಲ್ಲಿ ಸ್ಕ್ರೀನ್ ಸಣ್ಣ ಕಾಣಿಸ್ತಿದೆ. ನಮಸ್ಕಾರ ಸರ್, ನಾವು ಚಿಕ್ಕಲ್ಲೂರು ರಾಂಪುರ ಬರದೂರ ನೀವು ಬೇಕಾದರೆ ಚೇಂಜ್ ಮಾಡ್ಕೋಬೋದು. ಬಟ್ ನೀವು ಚೇಂಜ್ ಮಾಡಬೇಕಂದ್ರೆ ಫ್ಲ್ಯಾಟು ನೀವು ತಿರ್ಗಿ ಮತ್ತೆ ನೀವು ಪ್ರಾಬ್ಲಮ್ಗಳು ಸಿಗಾಕತ್ತೀರ. ಏನು ಫ್ಲ್ಯಾಟ್ಗಳು ನೀವು ಚೇಂಜ್ ಮಾಡಬೇಕು ಅಂದರೆ ನೀವು ಈ ಎಕ್ಸಾಂಪಲ್ ನಿಮಗೆ ಒಂದು ವಿಷಯ ತಿಳಿಸ್ತೀನಿ. ನಿಮ್ಮ ಹೆಸರು ಮಾಲು ಸ್ವಾಮಿ ಅಂತ. ನಿಮ್ಗೊಂದು ವಿಷಯ ತಿಳಿಸ್ತೀನಿ ಸರ್. ನಿಮಗೆ ಏನಾರು ಚೇಂಜಸ್ ಮಾಡಬೇಕು ಅಂದರೆ ಈ ಫ್ಲ್ಯಾಟ್ ಬುಕ್ ಮಾಡ್ಕೊಂಡಿರ್ತಾರೆ, ನೀವು ಫ್ಲ್ಯಾಟ್ ಚೇಂಜ್ ಮಾಡಿಸ್ಬೇಕು ಅಂದರೆ ನಿಮಗೆ ಅಲ್ಲಿ ಒಂದು ಲೆಟ್ರ್ ಕೊಡಬೇಕಾಗುತ್ತೆ. ರಾಜೀವ್ ಗಾಂಧಿ ವಸತಿ ನಿಗಮ ನಿಮ್ಮ ಲೆಟ್ರ್ ಕೊಟ್ಟು ಅಲ್ಲಿಂದ ಸರ್ಕಾರದಿಂದ ಹೋಗಿ ಅವ್ರ ಕಡೆ ನಿಮ್ಮ ಬರೋಷ್ಟ್ರಲ್ಲಿ ಮೂರು ತಿಂಗಳಾಗುತ್ತೆ. ಎಕ್ಸಾಂಪಲ್ ನಿಮಗೆ ಚಿಕ್ಕಬಳ್ಳಾಪುರ ಬೇಡ, ಇಲ್ಲಾಂದರೆ ಫಸ್ಟ್ ಫ್ಲೋರ ಸೆಕೆಂಡ್ ಫ್ಲೋರ ಬೇಕು ಅಂದ್ಕೊಂಡಿರ್ತೀರ, ಇಲ್ಲ ಬೇರೆ ಕಡೆ ಬೇಕು ಅಂದ್ಕೊಂಡಿರ್ತೀರ. ಒಟ್ಟಿನಲ್ಲಿ ಎಲ್ಲ ಒಂದು ಕಡೆ ಚೇಂಜಸ್ ನೀವು ಮಾಡೋಕ್ಕೆ ಅವಕಾಶ ಇರುತ್ತೆ. ಬಟ್ ಇಲ್ಲಿ ಏನಪ್ಪ ಅಂದರೆ ನೀವು ಬುಕ್ ಮಾಡಿರೋದು ಆ ಜಾಗ ನಿಮಗೆ ಎಕ್ಸಾಂಪಲ್ ನಿಮಗೆ ಚಿಕ್ಕಬಳ್ಳಾಪುರದ ಬಿಟ್ಟು ಬೇರೆ ಕಡೆ ಬೇಕು ಅಂದ್ಕೊಂಡಿರ್ತೀರ, ಅಲ್ಲಿ ಫ್ಲ್ಯಾಟ್ ಖಾಲಿ ಇರುತ್ತೆ. ಈಗ ನೀವು ಚೇಂಜಸ್ ಮಾಡೋಕ್ಕೆ ಅಪ್ಲಿಕೇಶನ್ ಕೊಟ್ಟಿರ್ತೀರ, ಬಟ್ ಅಪ್ಲಿಕೇಶನ್ ಕೊಟ್ಟಾಗ ಇಲ್ಲಿ ಕ್ಯಾನ್ಸಲ್ ಮಾಡಿರ್ತೀರ, ಅಲ್ಲಿ ಫ್ಲ್ಯಾಟ್ ಬುಕ್ ಆಗಿರ್ತವೆ. ಅವಾಗ ನಿಮ್ಗೆ ಹೆಂಗಾಗುತ್ತೆ ಅಂದರೆ ಈ ಕಡೆನೂ ಇಲ್ಲ ಆ ಕಡೆನೂ ಇಲ್ಲ, ಆ ಥರ ಆಗ್ಬಿಡುತ್ತೆ. ಯಾಕೆಂದರೆ ಈಗ ಹೊಸ್ದಾಗಿ ಬುಕ್ ಆಗ ಯಾವ ಫ್ಲ್ಯಾಟ್ಗಳಿಲ್ಲ, ಎಲ್ಲ ಹಳೆ ಎರಡು ವರ್ಷ ಮೂರು ವರ್ಷ ಇರೋದ್ರಿಂದ ಅಲ್ಲಿ ನೈಂಟಿ ಪರ್ಸೆಂಟ್ ಎಲ್ಲ ಬುಕ್ ಆಗಿರ್ತವೆ. ಸ್ವಲ್ಪ ಸ್ವಲ್ಪ ಏನೋ ಖಾಲಿ ಇರ್ತವೆ. ಬಟ್ ಅದು ನೀವು ತಕ್ಷಣಕ್ಕೆ ಇವತ್ತು ಕ್ಯಾನ್ಸಲ್ ಮಾಡಿ ನಾಳೆಗೆ ಬುಕ್ ಮಾಡೋದಾದರೆ ಓಕೆ, ಇದು ಮೂರು ತಿಂಗಳು ಬೇಕು. ನೀವು ಚೇಂಜಸ್ ಮಾಡೋದಾದರೆ ಮೂರು ತಿಂಗಳು ಬೇಕು. ಈಗ ಫಸ್ಟ್ ಫ್ಲೋರ್ ಆದರೂ ಪರವಾಗಿಲ್ಲ, ಸೆಕೆಂಡ್ ಫ್ಲೋರ್ ಆಗಿದ್ರೂ ಪರವಾಗಿಲ್ಲ, ಅಥವಾ ಬೇರೆ ಕಡೆ ಚೇಂಜಸ್ ಆದರೂ ಪರವಾಗಿಲ್ಲ. ಬಟ್ ಅದೇ ಜಾಗ ನಿಮ್ಮ ಬುಕ್ ಆಗಿದ್ದರೆ ನಿಮಗೆ ಇಲ್ಲಿ ಫಸ್ಟು ಬುಕ್ ಮಾಡಿರೋದು ಸಿಕ್ಕಲ್ಲ, ನೆಕ್ಸ್ಟು ಸೆಕೆಂಡ್ ಬುಕ್ ಮಾಡಿರೋದು ಸಿಕ್ಕಲ್ಲ. ಆ ಥರ ಪ್ರಾಬ್ಲಮ್ ಆಗುತ್ತೆ. ಯಾಕೆಂದರೆ ಹೊಸ ಫ್ಲ್ಯಾಟು ಓಪನ್ ಆಗಿದರೆ ಅದು ಏನೋ ಅನ್ಬೋದು, ಬಟ್ ನಿಮಗೆ ಚೇಂಜಸ್ ಮಾಡಬೇಕು ಅಂದರೆ ನೀವು ಲೆಟ್ರು ಕೊಟ್ಟಾದಮೇಲೆ ಮೂರು ತಿಂಗಳು ಬೇಕು ಮಿನಿಮಮ್. ಮೂರು ತಿಂಗಳು ಆದಮೇಲೆ ನಿಮ್ಮೊಂದು ಕ್ಯಾನ್ಸಲ್ ಆಗಿದೆ, ನೀವು ಚೇಂಜ್ ಮಾಡಿಸ್ಕೋಬೋದು ಅಂತ ಬರುತ್ತೆ. ಅವಾಗ ನೀವು ಏನಾದ್ರು ಓಪನ್ ಮಾಡಿ ಖಾಲಿ ಇದ್ದರೆ, ನಿಮ್ಮ ಅದೃಷ್ಟ ಖಾಲಿ ಇದ್ದರೆ ಆ ಜಾಗ ನೀವು ಬುಕ್ ಮಾಡ್ಕೋಬೋದು. ಬಟ್ ಅದೇ ಜಾಗ ಬೇರೆ ಬುಕ್ ಆಗಿದ್ರೆ ಮೂರು ತಿಂಗಳಿಗೇನೋ ಇರಲ್ಲ ಅದು. ಅದೇ ಬುಕ್ ಆಗಿದ್ರೆ ನಿಮಗೆ ತುಂಬ ತೊಂದರೆ ಆಗುತ್ತೆ. ಮತ್ತು ಇದು ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ, ಆ ಥರ ಪೊಸಿಷನಲ್ಲಿ ಇರುತ್ತೆ ಅಂತ ನಿಮ್ಗೆ ಹೇಳ್ತೀನಿ ಸ್ವಾಮಿಯವರೇ. ದಯವಿಟ್ಟು ನೀವು ಎಲ್ಲಿ ಇದೇ ಪೊಸಿಷನಲ್ಲಿ ಅಲ್ಲೇ ಚೇಂಜಸ್ ಮಾಡೋಕ್ಕೆ ಹೋಗ್ಬೇಡಿ. ಬಟ್ ಮಾಡಿದ್ರು ಅದು ಯಾಕೆಂದರೆ ಸುಮಾರು ಜನ ಈ ಥರ ಮಾಡಿ ಹತ್ತಲಿಲ್ಲ ಎತ್ತಲಿಲ್ಲ ಅನ್ನೋ ಇದ್ದಾರೆ. ನನಗೂ ಸಹ ಆಲ್ಮೋಸ್ಟ್ ಎಲ್ಲ ಸುಮಾರು ಜನ ತಿಳಿಸಿದ್ದಾರೆ, ಈ ಥರ ಮಾಡಿಬಿಟ್ಟಿದ್ದೀವಿ ಸರ್, ನಮ್ಗೆ ಏನು ಯಾವ ಕಡೆ ಸಿಗ್ತಾಯಿಲ್ಲ ಅಂತ. ಬಟ್ ಮಾಡೋಕ್ಕೆ ಹೋಗ್ಬೇಡಿ ಅಂತ ನಿಮಗೆ ನಾನು ತಿಳಿಸ್ತೀನಿ ಅಂತ ನಾನು ಹೇಳ್ತೀನಿ. ಫ್ರೆಂಡ್, ಇನ್ನೂ ಸುಮಾರು ಜನ ಕಮೆಂಟ್ ಹಾಕ್ತಾರೆ one B H K flat ಬಗ್ಗೆ ಬೆಂಗಳೂರಿನಲ್ಲಿ. ಸುಮಾರು ಇದು ಬೆಂಗಳೂರು ಮಾತ್ರ, ಜಾಸ್ತಿ ಏನಿರಲ್ಲ, ಬೆಂಗಳೂರಲ್ಲಿ ಮಾತ್ರ ಇದು ಅವಕಾಶ ಇರುತ್ತೆ, ಹೊರ ಜಿಲ್ಲೆ ಆಗಲಿ ಏನೇ ಆಗಲಿ ಇಲ್ಲ. ಯಾಕೆಂದರೆ ನಾನು ಡೀಟೇಲ್ಸು ಹೊಸ್ದಾಗಿ ಸಬ್ಸ್ಕ್ರೈಬ್ ಆಗಿರೋರ್ಗೆ ನಾನು ಹೇಳಲೇಬೇಕು. Thank you sir, thank you ಸ್ವಾಮಿಯವರೇ. ಮತ್ತು ನಾನು ತಿಳಿಸೋದಿಷ್ಟೇ, ಏನು ನಿಮಗೆ ಒಂದು ಪೊಸಿಷನಲ್ಲಿ ನೀವು ಇರಬೇಕು ಅಂದಿರೋ ಆದಷ್ಟು ಕ್ಯಾನ್ಸಲ್ ಮಾಡೋಕ್ಕೆ ಹೋಗಬೇಡಿ.
ಸರ್ಕಾರ ಕೆಲಸ ನಿಧಾನನೇ, ಯಾವ ತಾನೇ ಸರ್ಕಾರ ಸ್ಪೀಡಲ್ಲಿ ಆಗುತ್ತೆ, ಎಲ್ಲವೂ ನಿಧಾನನೇ, ವೆಯ್ಟ್ ಮಾಡಬೇಕು. ಪ್ರೈವೇಟ್ ನಾವು ಆದರೆ ಅವ್ರಿಗೆ ಹಣ ಸಿಗುತ್ತೆ, ಸ್ಪೀಡಾಗಿ ಕೆಲಸ ಮಾಡ್ತಾರೆ, ದುಡ್ಡು ಇಷ್ಟು ರೇಟ್ ಅಂತ ಇರುತ್ತೆ, ಅವ್ರು ದುಡ್ಡು ಮಾಡಿ ಮಾಡಿಬಿಡ್ತಾರೆ. ಇದು ಸರ್ಕಾರ ನಿಧಾನಕ್ಕೆ ಹೋಗ್ತಾ ಇರ್ತೈತೆ, ನಾವು ತಾಳ್ಮೆಯಿಂದ ಕಾಯಬೇಕು ಅಷ್ಟೇ ಬೇಕಾದವರು. ಇಲ್ಲಾಂದರೆ ಕ್ಯಾನ್ಸಲ್ ಮಾಡೋದು ಅಮೌಂಟು ಕೇಳಿದರೆ ಕ್ಯಾನ್ಸಲ್ ಮಾಡೋಕ್ಕೆ ಅಮೌಂಟು ಖಂಡಿತವಾಗಿ ನಿಮಗೆ ಬರುತ್ತೆ. ಅಮೌಂಟು ಯಾವುದೇ ಕಾರಣಕ್ಕೂ ಇಲ್ಲ, ಲೇಟ್ ಆಗುತ್ತೆ, ತ್ರೀ ಮಂತ್ಸ್ ಅಂತ ಪಕ್ಕ ಅಂತಲೇ ನಾನು ತಿಳಿಸ್ತೀನಿ. ಮತ್ತು ಇತ್ತೀಚಿನ ದಿನಗಳಲ್ಲಿ one B H K flat, two B H K flat ಬಗ್ಗೆ ಸುಮಾರು ಜನ ಕೇಳಿದರು, ಸರ್ ನಮ್ಮ ಟೂ ಬಿ ಎಚ್ ಕೆ ಬಗ್ಗೆ ನಾವು ಮಾಹಿತಿ ಕೊಡಿ ಅಂತ. ಖಂಡಿತವಾಗಿ ಅದು ಟೂ ಬಿ ಎಚ್ ಕೆಗೆ ಒಂದು ವಿಡಿಯೋ ಮಾಡ್ತೀನಿ. ಈಗ one B H A two B H K flat ಬಗ್ಗೆ ನಾನು ಹೇಳ್ಬಿಟ್ರೆ ಕನ್ಫ್ಯೂಸ್ ಆಗ್ಬಿಡುತ್ತೆ. ಇಲ್ಲಿ ನಾನು ಒನ್ ಬಿ ಎಚ್ ಎದು ಹೇಳ್ತಿದ್ದೀನಿ, ಟೂ ಬಿ ಎಚ್ ಎದು ಹೇಳ್ತಾ ಇದ್ದೀನಿ, ಹಾಗಾಗಿ ಅವ್ರಿಗೂ ನೋಡೋರ್ಗೂ ಸಹ ಕನ್ಫ್ಯೂಸ್ ಆಗುತ್ತೆ. ಟೂ ಬಿ ಎಚ್ ಎ ಬಗ್ಗೆ ನಾನು ಸಂಪೂರ್ಣವಾಗಿ ನಾನು ಮಾಹಿತಿ ಕೊಡ್ತೀನಿ ಅಂತ ನಿಮ್ಗೆ ತಿಳಿಸ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಗೆ ಏನೇ ಡೌಟ್ಸ್ ಇದ್ದರು ನಮಗೆ ಇದು one B H A flat ಬಗ್ಗೆ ಮಾಹಿತಿ ಬೇಕಾದರೆ ನಾನು ಲೈವ್ ಬಂದಾಗ ಆದರೂ ಕೇಳಿ, ಅಥವಾ ಕಮೆಂಟಲ್ಲಾದರೂ ಕೇಳಿ, ಖಂಡಿತವಾಗಿ ನಿಮಗೆ ನಾನು ಮಾಹಿತಿ ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ. ಹಾಂ, ಇನ್ನೂ ನಾನು ಹೇಳೋದೇ ಬಿಡಿ, ಟಾಪಿಕಲ್ಲಿ ಸುಮಾರು ಜನ ಕಮೆಂಟಲ್ಲಿ ಹಾಕಿದ್ರು ಹೊಸ್ದಾಗಿ, ಸರ್ ನಿಮಗೆ one B H A flat ಸುಮಾರು ಬೆಂಗಳೂರು ಕಡೆ ಯಾವ್ಯಾವ ಕಡೆ ಇದ್ದಾವೆ ಒಂದು ಸ್ವಲ್ಪ ತಿಳಿಸಿ ಮಾಹಿತಿ ಅಂದರು. ವೆಬ್ಸೈಟ್ ಇದ್ದರೆ ನಿಮಗೆ ನೇರವಾಗಿ ನಾನು ವೀಡಿಯೋ ಮಾಡಿ ಯಾವ್ಯಾವ ಕ್ಷೇತ್ರದಲ್ಲಿ ಇದ್ದಾವೆ ಡೀಟೇಲ್ಸ್ ಎಲ್ಲ ನಿಮ್ಗೆ ತೋರಿಸ್ತಾ ಇರ್ತೀನಿ. ಯಶವಂತಪುರದ ಕ್ಷೇತ್ರ, ದಾಸರಹಳ್ಳಿ ಕ್ಷೇತ್ರ, ಯಲಹಂಕ ಕ್ಷೇತ್ರ, ಈ ಥರ ಮೇ ಎಲೆಕ್ಟ್ರಾನಿಕ್ ಸಿಟಿ, ಆಯಿತಾ, ಬೈಯಪ್ಪನಹಳ್ಳಿ, ಈ ಎಲ್ಲ ಸುಮಾರು ಕಡೆಯಲ್ಲಿ ಇಲ್ಲಿ ಇದ್ದಾವೆ. ಬಟ್ ನಾನು ಬಾಯಲ್ಲಿ ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲ. ಇದೊಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ. ಅದು ವೆಬ್ಸೈಟ್ ಓಪನ್ ಆಗಬೇಕು. ರಾಜೀವ್ ಗಾಂಧಿ ವಸತಿ ನಿಗಮದ ವೆಬ್ಸೈಟ್ ಓಪನ್ ಆದಾಗ ಖಂಡಿತವಾಗಿ ನಿಮಗೆಲ್ಲ ಡೀಟೇಲ್ಸ್ ಕೊಡ್ಬೋದು. One B H K flat ಎಲ್ಲಿ ಖಾಲಿ ಇದ್ದಾವೆ, ಮತ್ತು ನಾವು ಇನ್ನೂ ತಾಂಬೋದಾ ಅಥವಾ ರೇಟ್ ಕಮ್ಮಿ ಆಗುತ್ತೆ ಅಂತ ನೀವು ಸುಮಾರು ಜನ ಕೇಳಿದ್ರಿ. ಬಟ್ ಅದು ವಸತಿ ಸಚಿವರಾದ ಜಮೀರ್ ಅಹಮದ್ ಅವರೇ ಹೇಳ್ಬೇಕು. ಬಟ್ ಹೊಸಬ್ರಿಗಿಲ್ಲ ಅಂತ ಹೇಳಿ ತಿಳಿಸಿದ್ರು ಮುಂಚೆನೇ ಅವರು. ಇತ್ತೀಚೆಗೆ ಏನು ಹೊಸ್ದಾಗಿ ಹಾಕ್ತಾರೋ ಅವ್ರಿಗೆಲ್ಲ, ಹಳಬ್ರಿಗೆ ನಾವು ರೇಟ್ ಕಮ್ಮಿ ಮಾಡ್ತೀವಿ ಅಂತ ಇಲ್ಲಿ ತಿಳಿಸಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ. ನಮಸ್ಕಾರ.